Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 26 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಚಳ್ಳಕೆರೆ ಟು ಜಗಳೂರಿಗೆ ಹೋಗುವ ಮಾರ್ಗದಲ್ಲಿ ಬರುವಂಥ 4 ಎಕರೆ ನೀರಾವರಿ ಜಮೀನು. ಇದು ಸರ್ವಿಸ್ ರೋಡು, ಜೊತೆಗೆ ವಿಲೇಜ್ ಅಟ್ಯಾಚ್ ಇರುವಂಥ ಜಮೀನು. ಈ ಜಮೀನಲ್ಲಿ ಏನಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ವಿಲೇಜ್ ಅಟ್ಯಾಚ್ ಇರುವಂಥ 4 ಎಕರೆ ನೀರಾವರಿ ಜಮೀನು, ಮಾರುವಂಥ ಜಮೀನು. ಇದು ವಿಲೇಜ್ಗೆ ಕೇವಲ 300 ಮೀಟ್ರ್ ಆಗುತ್ತೆ. ಅಂದರೆ ವಿಲೇಜೇ ಅಂದ್ಕೊಳ್ಳಿ, ವಿಲೇಜ್ ಪಕ್ಕನೇ ಇರೋದು. ಸರ್ವಿಸ್ ರೋಡು 40 ಅಡಿ ಸರ್ವಿಸ್ ರೋಡು ದೊಡ್ಡದಾಗಿದೆ, ದಾರಿಗಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ವಿಲೇಜ್ ಪಕ್ಕನೇ ಇರುವಂಥದ್ದು. ಇನ್ನು ಚಳ್ಳಕೆರೆಗೆ ಇಲ್ಲಿಗೆ 26 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 226 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಚಿತ್ರದುರ್ಗಕ್ಕೆ ಇದು 45 ಕಿಲೋಮೀಟ್ರ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ, ಇಲ್ಲಿ ಯಾವುದೂ ಖಾಲಿ ಲ್ಯಾಂಡ್ ಇಲ್ಲ. ಇದು ಸರ್ವಿಸ್ ರೋಡು ದೊಡ್ಡದಾಗಿದೆ, 40 ಅಡಿ, ಸೀದಾ ತಾರ್ ರೋಡ್ ಅಟ್ಯಾಚ್ ಆಗುತ್ತೆ. ಫ್ಯೂಚರಲ್ಲಿ ಇದು ಕೂಡ ತಾರ್ ರೋಡ್ ಆಗುತ್ತೆ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡು, ಜೊತೆಗೆ ಪಕ್ಕದಲ್ಲಿ ಹಳ್ಳಿ ಇದೆ. ಹಳ್ಳಿ ಇರೋದ್ರಿಂದ ಒಂದು ಪ್ಲಸ್ ಪಾಯಿಂಟು, ಇಲ್ಲೇ ಏನಾದರೂ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡಿಕೊಂಡು ಇಲ್ಲೇ ವಾಸ ಕೂಡ ಮಾಡ್ಬೋದು. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ, ಪ್ಯೂರ್ ರೆಡ್ ಸಾಯಿಲ್. ಪಕ್ಕದಲ್ಲಿ ಮೆಕ್ಕೆಜೋಳ ಹಾಕಿದ್ದಾರೆ, ಒಂದು TC ಇದೆ, 2 ಬೋರ್ ಇದೆ, ಒಂದು ಬೋರೇ ಸಾಕು, ತುಂಬ ಚೆನ್ನಾಗಿ ನೀರು ಬರ್ತಾ ಇದೆ 4 ಎಕರೆಗೆ. ಇನ್ನೊಂದು ಬೋರು ಈಗ ಮುಚ್ಚಿದ್ದಾರೆ, ಸದ್ಯಕ್ಕಂತೂ ಅವಶ್ಯಕತೆ ಇಲ್ಲ. ಪಕ್ಕದಲ್ಲಿ ಕೃಷಿ ಹೊಂಡ ಟೈಪ್ ಕೂಡ ನೀರು ಸ್ಟಾಕ್ ಆಗುತ್ತೆ. ನೀರಿನ ಸಮಸ್ಯೆ ನೋಡಿರಿ, ಅದೇ ವಿಲೇಜು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದೇ ವಿಲೇಜು ಪಕ್ಕದಲ್ಲೇ ಇರೋದು. ಒಂದು ಜಮೀನು ಅಡ್ಡ ಆಗುತ್ತೆ, ಈ ಜಮೀನು ಸ್ವಲ್ಪ ಹಿಂಗೆ ಸುತ್ತೋರ್ದು ಬರಬೇಕಾಗುತ್ತೆ, ಅದು ಬಿಟ್ಟರೆ ವಿಲೇಜ್ ಪಕ್ಕನೇ ಇರುವಂಥದ್ದು. ಇನ್ನು ಅದಕ್ಕಿಂತ ಪ್ರಮುಖವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಕೋರ್ಟು ಕಚೇರಿ ಅಂತ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ನೀವು ವ್ಯವಹಾರ ನಡೆಸುವ ಬೇಕಾದರೆ ಈ ಜಮೀನು ಯಾವುದೇ ರೀತಿ ಮಧ್ಯವರ್ತಿಗಳ ಮುಖಾಂತರ ಜಮೀನು ವ್ಯವಹಾರ ನಡೆಸಲ್ಲ ನಾನು. ನೇರವಾಗಿ ಪಾರ್ಟಿ ಇರ್ತಾನೆ, ಪಾರ್ಟಿ ಮುಂದೆ ವ್ಯವಹಾರ ಮಾಡ್ಬೋದು. ಕೆಲವ್ರು ಹೇಳ್ತಾರೆ, ಕೆಲವು ಯೂಟ್ಯೂಬರ್ಸ್, ನಾನು ಮನೆ ಯೂಟ್ಯೂಬರ್ ಹೇಳ್ತಾರೆ ಏನಂತ, ನಾನು ಅವ್ರ ಹತ್ರನೇ ವ್ಯವಹಾರ ಮಾಡಿಸ್ತೀನಿ ಪಾರ್ಟಿಗಳ ಹತ್ರ. ಅದೆಲ್ಲ ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾರೆ. ಹೆಂಗೆ ಪಾರ್ಟಿ ಹತ್ರನೇ ಒಂದು ರೇಟ್ ಮಾತಾಡ್ಕೊತಾರೆ, ಇವರೇ ಒಂದು ರೇಟ್ ಮಾತಾಡ್ಕೊತಾರೆ. ಆ ಥರ ನಮ್ಮದೇನಿಲ್ಲ. ನಾನು ಈ ಹಿಂದೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ಬರಿಗೆ ಪಾರ್ಟಿ ನಂಬರ್ ಡೈರೆಕ್ಟ್ ಕೊಟ್ಟಿರೋ ಉದಾಹರಣೆ ಕೂಡ ಇದೆ. ಯಾಕೆ ಮಾತು ಹೇಳಿದೆ ಅಂದರೆ, ನಾನು ಏನಿದ್ರು ನೇರವಾಗಿ ಓನರ್ ಟು ಓನರ್ ವ್ಯವಹಾರ ಮಾಡಿಸ್ತೀನಿ, ನೀವು ಡೈರೆಕ್ಟಾಗಿ ಓನರ್ ಹತ್ರನೇ ವ್ಯವಹಾರ ಕೂತ್ಕೋಬೋದು. ಇದು ಇನ್ನು ಇಲ್ಲಿ ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ, ಮಣ್ಣು ಪ್ಯೂರ್ ರೆಡ್ ಸಾಯಿಲು. ನೀವೀಗಾಗ ನೋಡ್ತಾ ಇದ್ದೀರ, ಯಾವುದೇ ರೀತಿ ಈ ಜಮೀನಿಗೆ ಮೈನಸ್ ಆಗಲ್ಲ, ಏನು ಮೈನಸ್ ಆಗಲ್ಲ, ತುಂಬ ಚೆನ್ನಾಗಿರೋಂಥದ್ದೇ ನೀರಾವರಿ ಜಮೀನು ಜೊತೆಗೆ.
ಇನ್ನು ಇಲ್ಲಿ ಎಲ್ಲವೂ ಈಗಾಗಲೇ ಸಾಗುವಳಿ ಮಾಡಿದ್ದಾರೆ, ಮೆಕ್ಕೆಜೋಳ ಹಾಕಿದ್ದಾರೆ, ಈ ಕಡೆ ಮೆಂತ್ಯ ಸೊಪ್ಪು ಕೂಡ ಬೆಳೀತಾರೆ. ಅಂದರೆ ಕ್ರಾಪ್ ಬೆಳೆ, ಮಂತ್ಲಿ ಬೆಳೆ ಅಂತ ಲಾಭ ಕೊಡೋಂಥದ್ದು, 3-3 ಮಂತ್ಸ್ಗೆ ಬೆಳೆ ಕೊಡುತ್ತೆ ಅಂಥ ಬೆಳೆಗಳನ್ನೇ ಜಾಸ್ತಿ ಹಾಕಿದ್ದಾರೆ. ನೀವೇನಾದರೂ ಅಡಿಕೆ ಎಲ್ಲವನ್ನೂ ಕೂಡ ಇಲ್ಲಿ ಬೆಳಿಬೋದು, ಮಣ್ಣು ಚೆನ್ನಾಗಿದೆ. ಇನ್ನು ಒತ್ತಡದ ಬರದಲ್ಲಿ ಯಾವುದಾದ್ರೂ ವಿಚಾರವನ್ನು ವಿವರಣೆ ಕೊಡುವಂಥ ಸಮಯದಲ್ಲಿ ಮರ್ತಿದ್ದರೆ ಅಂಥವನ್ನು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದಿನ ವೀಡಿಯೋಗಳಲ್ಲಿ ಅದನ್ನು ನಾನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆಗೆ 10 ಲಕ್ಷ ಫೈನಲ್ ಆಗುತ್ತೆ. ಇದು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ನೀರಾವರಿ ಜಮೀನು ಅಂತ ನನ್ನ ಅನಿಸಿಕೆ. ಯಾಕೆಂದರೆ 10 ಲಕ್ಷಕ್ಕೆ ಇದುವರೆಗೂ ಯಾವುದು ನಮ್ಮ ವೀಡಿಯೋನೂ ಹಾಕಿಲ್ಲ ನಾನು. ಇದು ತುಂಬ ಕಡಿಮೆ ಬೆಲೆಯಲ್ಲಿ ನೀರಾವರಿ ಜಮೀನು ಸಿಗುವಂಥದ್ದು. ಇದ್ರ ಬಗ್ಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವಿಲ್ಲಿ ಗಮನ ಕೊಡ್ಬೋದು, ಈ ಪ್ರಾಪರ್ಟಿನ ನೀವು ಸೆಲೆಕ್ಟ್ ಮಾಡ್ಬೋದು. ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್.